ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಭೀಮೇಶ್ ಮಾತಾಡ್ತೇನೆ. ಇವತ್ತು ಇವತ್ತಿನ ವಿಡಿಯೋ ಏನಂದರೆ ಮಣ್ಣು ಕಲಸೋದ್ರ ಬಗ್ಗೆ ವಿಡಿಯೋ ಮಾಡ್ತೀವಿ. ನೋಡ್ಕೊಂಬಿಡಿ ಒಂದು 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 ಸಲ ಮಣ್ಣು ಹೆಂಗೆ ಕಲಸೋದು. ಮೊದಲು ನಾನು ಕೆಂಪು ಮಣ್ಣನ್ನು ತಗೊಂಡಿದ್ದೀನಿ, ಅದಕ್ಕೆ ಗೊಬ್ಬರನೂ ಹಾಕ್ತೀನಿ. ಈಗ ನೋಡ್ಕೊಬೋದು ಇವಾಗ ನೀವು. ನೋಡಿ ಗಾಯ್ಸ್, ಇವಾಗ ಒಂದು ನಾನು ಗೊಬ್ಬರ ಹಾಕ್ತಾಯಿದ್ದೀನಿ. ಇದು ಹುಂಚೆ ಎಲೆ ಗೊಬ್ಬರ ನೋಡಿರ್ತೀವಿ ನೀವು, ಎಲ್ಲಿ ಸಾಕಷ್ಟು ಎಲ್ಲರ ಮನೆಗೆ ಹುಂಚೆ ಮರ ಆಗಿರ್ತಾ ಬೀಳುತ್ತೆ. ಇದು ಹುಣಸೆ ಗೊಬ್ಬರ. ಇದನ್ನು ನಾನು ನೈಂಟಿ ನೈನ್ ಪರ್ಸೆಂಟ್ ತೊಗೊಂಡಿದ್ದೀನಿ. ಅದರಲ್ಲಿ ಉಸುಕು ಮಿಕ್ಸ್ ಮಾಡಿ ಇದನ್ನು ಹಾಕ್ಕೊಳ್ಳೋಣ. ಈಗ ತುಂಬ ಫಿಲ್ ಮಾಡಬೇಕು ನೋಡಿ. ಇಷ್ಟು ಇದನ್ನು ತಗೊಂಡಿದ್ದೀನಿ. ಇನ್ನು ಅರ್ಧ ಕಾಂಪೋಸ್ಟ್ ಅಥವಾ ಸಗಣಿ ಗೊಬ್ಬರನ ತಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ, ನೋಡ್ಕೊಂಬಿಡಿ. ನೋಡಿ ಗಾಯ್ಸ್, ಈಗ ಈ ಗೊಬ್ಬರನ ಹಾಕ್ತಿದ್ದೀನಿ. ಯಾವುದಂದ್ರೆ ಕಾಂಪೋಸ್ಟ್ ಗೊಬ್ಬರ ಅಂತೆಲ್ಲ ನೋಡಿ, ಈ ಥರ ಇರುತ್ತೆ ಅದು. ಇದನ್ನು ಹಾಕ್ತಾ ಇದ್ದೀನಿ ನೋಡಿ, ಇದನ್ನ ಹಾಕ್ತಾ ಇದ್ದೀನಿ ಈಗ. ನೋಡಿ, ಇದನ್ನ ಹಾಕಿದ್ದೀನಿ. ಇನ್ನು ರೌಂಡ್ ಹಾಕ್ಕೊಳ್ತೀನಿ ನೋಡಿ. ಇಷ್ಟನ್ನ ಹಾಕ್ತಾ ಇದ್ದೀನಿ, ಇಷ್ಟು ಸಾಕು ಈಗ ಹಾಕಿದ್ರೆ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡಬೇಕು ನೋಡಿ. ಇಷ್ಟು ಹಾಕಿದ್ದೀನಿ. ಇದನ್ನೆಲ್ಲ ಈಗ ಮಿಕ್ಸ್ ಮಾಡೋಣ ಬನ್ನಿ. ಈಗ ನೋಡಿ, ಇದನ್ನೆಲ್ಲ ಈಗ ಮಿಕ್ಸ್ ಮಾಡೋಣ ಬನ್ನಿ. ಈ ಥರ ಮೇಲೆ ಮೊದಲಿಗೆ ಹಾಕೊಬೇಕು ಕೆಂಪು ಮಣ್ಣು ಸುತ್ತ ಎಲ್ಲ ಇರ್ತದಲ್ಲ, ಆ ಕೆಂಪು ಮಣ್ಣನ್ನು ಮ್ಯಾಕ್ ಹಾಕೊಳ್ಳೋಣ ನೋಡಿ. ಹಾಕ್ತಾ ಇದ್ದೀನಿ ನೋಡಿ. ಎಲ್ಲ ಹಾಕ್ಬೇಕು ಮಣ್ಣನ್ನ, ಸುತ್ತಲಿ ಸುತ್ತಲಿ ಇರೋ ಎಲ್ಲ ಹಾಕ್ಬೇಡಿ ನೋಡಿ. ಈ ಥರ ಎಲ್ಲ ಹಾಕಿದ್ವಿ. ಈಗ ಮಿಕ್ಸ್ ಮಾಡೋಣ ಬನ್ನಿ. ನೋಡಿ, ಮಿಕ್ಸ್ ಮಾಡ್ತೀವಿ ಈಗ ನಾವು. ನೋಡಿ, ಮಿಕ್ಸ್ ಮಾಡ್ತಾ ಇದೀವಲ್ಲ ನೋಡಿ. ಅಡೆಗೆ ಹಾಕಿಲ್ಲ, ಎತ್ಬಿಟ್ಟು ಕೆಳಗಲ್ದೆಲ್ಲ ಮ್ಯಾಕ್ ಮಾಡ್ತಾ ಇದೆ, ನೋಡ್ತಾ ಇರ್ಬೋದು. ನೋಡಿ ಗಾಯ್ಸ್, ಈಗ ನಾನು ಚಲಿಕೆಲೆ ಕಳಿಸ್ತಾ ಇದ್ದೀನಿ. ಈ ಥರ ಎಲ್ಲ ಬೇಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಎಲ್ಲ ಗೊಬ್ಬರ ಎಲ್ಲ. ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಈ ಥರನೇ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಮಣ್ಣನ್ನು ರೆಡಿ ಮಾಡ್ಬೇಕಂದ್ರೆ. ಸುತ್ತ ಎಲ್ಲೆಲ್ಲಿ ಎಲ್ಲ ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇರೋದ ಇದನ್ನು ಆರ್ಬೇಕು. ಮಣ್ಣು ಆರಿಲ್ಲ ಸದ್ಯಕ್ಕೆ, ಇರಲಿ ಪರವಾಗಿಲ್ಲ. ನೋಡಿ ಈ ಥರ ಮಿಕ್ಸ್ ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಮಿಕ್ಸ್ ಆಗಿದೆ. ಇನ್ನು ಇರೋ ಬರೋದೆಲ್ಲ ಮಿಕ್ಸ್ ಮಾಡಬೇಕು. ನೋಡಿ ಇದೆಲ್ಲ ಕಲಿಸ್ತಾ ಇದ್ದೀನಿ. ನೋಡಿ ಇದನ್ನೆಲ್ಲ ಈಗ ಮಿಕ್ಸ್ ಮಾಡಾಗಿದೆ. ಈಗ ಇದನ್ನ ಪಾಟಿಗೆ ಟ್ರಾನ್ಸ್ಪೋರ್ಟ್ ಮಾಡೋಣ. ಬನ್ನಿ ಈಗ ಕೈಲಿದ್ದ ಮಿಕ್ಸ್ ಮಾಡೋಣ. ನೋಡಿ ಗಾಯ್ಸ್, ಈಗ ಕೈಲಿದ್ದ ಮಿಕ್ಸ್ ಮಾಡ್ತಾ ಇದ್ದೀವಿ ನಾವು. ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ. ನೋಡಿ ಮಿಕ್ಸ್ ಮಾಡಾಯಿತು. ಈಗ ಟ್ರಾನ್ಸ್ಪೋರ್ಟ್ ಮಾಡೋಣ ಬನ್ನಿ, ಅದಕ್ಕೆ ಬನ್ನಿ ಹೋಗೋಣ. ನೋಡಿ ನಾವು ಈಗ ಮಣ್ಣನ್ನು ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಇದನ್ನು ಒಂದು ಇದು ಥರ ತಗೊಂಡಿದ್ವಿ. ಅದರಲ್ಲಿ ತುಂಬಿಟ್ಟು ತಗೊಂಡೋಗ್ತೀವಿ ನಾವು. ಯಾವ್ದಾರು ಕಸ ಕಡ್ಡಿದ್ರೆ ಎಲ್ಲ ತೆಗೆದ್ಬಿಡಿ. ತುಂಬ ಚಲೋ ಕೆಂಪು ಮಣ್ಣಿದು. ಇದರಲ್ಲಿ ಬೆಳೆಗಳ ನಾನಾ ರೀತಿ ಬೆಳೆಗಳನ್ನ ಬೆಳಿಬೋದು. ನಾನು ಮನೆಯೇ ಬೆಳೆದ್ರಿಂದ ನಿಮ್ಮ ಚಾನಲ್ ನನ್ನ ಚಾನಲನ್ನು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋದ ಒಂದು ಕಮೆಂಟ್ ಹಾಕಿ, ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಇಷ್ಟೆಲ್ಲ ತುಂಬ್ಕೊಂಡಿದ್ವಿ. ಬನ್ನಿ ಈಗ ಟ್ರಾನ್ಸ್ಪೋರ್ಟ್ ಮಾಡಿ ಬರೋಣ. ಬನ್ನಿ ಹೋಗೋಣ, ಬನ್ನಿ ಹೋಗೋಣ, ಎತ್ಕೊಂಡು ಹೋಗೋಣ ಬನ್ನಿ. ನೋಡಿ ಇದನ್ನ ತಗೊಂಡು ಹೋಗ್ತಾ ಇದ್ವಿ. ಮಳೆ ಬರ್ತಾಯಿದೆ, ಆಮೇಲೆ ವಿಡಿಯೋ ಮಾಡ್ತೀವಿ. ಅವಾಗ ಮೊದಲಿಗೆ ಮಳೆ ಬಂದ್ಬಿಡ್ತು. ಮೊದಲೇ ವಿಡಿಯೋ ಮಾಡೋಕಾರ ತುಂಬ ಮಳೆ ಬಂದ್ಬಿಡ್ತು. ಅದಕ್ಕೋಸ್ಕರ ಆ ವಿಡಿಯೋನ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಈಗ ಆ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ ಮಳೆಯಿಂದ ಏನಾದರೂ ನಿಮಗೆ ತೊಂದರೆ ಆಗಿದೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.